నేను అలై డాక్టర్ నాగరాజ్ వి భైరి ఇంటర్నేషనల్ డైరెక్టర్ అసోసియేషన్ ఆఫ్ అలయన్స్ క్లబ్స్ ఇంటర్నేషనల్ డిస్ట్రిక్ట్ టూ ఫిఫ్టీ ఫైవ్ ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಂತ ಒಂದು ಜಿಲ್ಲೆ ಈ ಜಿಲ್ಲೆಯಲ್ಲಿ ಸುಮಾರು ನಲವತ್ತು ಸೇವಾ ಸಂಸ್ಥೆಗಳು ಅಂದರೆ ಕ್ಲಬ್ಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ ಅದರಲ್ಲಿ ಒಂದು ಅತ್ಯುತ್ತಮವಾದ ತುಂಬಾ ಕ್ರಿಯಾಶೀಲವಾದಂಥ ಆಕ್ಟಿವ್ ಆಗಿರುವಂತ ಒಂದು ಸಂಸ್ಥೆ ಅಂತಂದ್ರೆ ಅಲಯನ್ಸ್ ಕ್ಲಬ್ಸ್ ಕ್ಲಬ್ ಆಫ್ ಸೆಂಟ್ರಲ್ ಮೈಸೂರು ಸೆಂಟ್ರಲ್ ಅಂತೇಳಿ ಇವತ್ತು ಮೈಸೂರು ಸೆಂಟ್ರಲ್ ವತಿಯಿಂದ ಒಂದು ರಾಮಸ್ವಾಮಿ ಸರ್ಕಲ್ ಅಂತ ಒಂದು ಬಹುಮುಖ್ಯವಾದ ಇಂಪಾರ್ಟೆಂಟ್ ಸರ್ಕಲ್ ಮೈಸೂರಿನಲ್ಲಿ ಆ ಸರ್ಕಲ್ನಲ್ಲಿ ಒಂದು ಪೊಲೀಸ್ ಬೂತ್ ಅನ್ನ ಕೊಡುಗೆಯಾಗಿ ನಾವು ಈ ಸೆಂಟ್ರಲ್ ಕ್ಲಬ್ ವತಿಯಿಂದ ನೀಡ್ತಾ ಇದ್ದೇವೆ ಈ ಕೊಡುಗೆಯ ರೂವಾರಿ ಸೆಂಟ್ರಲ್ ಕ್ಲಬ್ನ ಅಧ್ಯಕ್ಷರಾದಂತಹ ಅಲೈ ನಟರಾಜ್ ಅವರು ಅವರು ನನ್ನ ಪಕ್ಕದಲ್ಲೇ ಇದ್ದಾರೆ ಹಾಗೆ ನಮ್ಮ ಪಕ್ಕದಲ್ಲಿ ನಮ್ಮ ವಿ ಡಿ ಜಿ ಅವರಾದಂತ ಮಹಾಬಲೇಶ್ವರ್ ಬೈರಿ ಅವರು ಹಾಗೆ ಸಂತೋಷ್ ಕುಮಾರ್ ಅವರು ಇದಾರೆ ಗಂಗಾಧರಪ್ಪ ಅವರಿದ್ದಾರೆ ಹಾಗೆ ಚೇತನ್ ಕುಮಾರ್ ಪ್ರಜ್ರ ಇದ್ದಾರೆ ಹಾಗೆ ಅಸಂಖ್ಯಾತ ನಮ್ಮ ಸೆಂಟ್ರಲ್ ಕ್ಲಬ್ನ ಎಲ್ಲ ಸದಸ್ಯರು ಕೂಡ ಇದ್ದಾರೆ ಇವರ ಸಮ್ಮುಖದಲ್ಲಿ ಇವತ್ತು ಈ ಒಂದು ಪೊಲೀಸ್ ಬೂತ್ ಉದ್ಘಾಟನೆ ಮಾಡಿದ್ದೀವಿ ಈ ಕೊಡುಗೆಯ ಮೌಲ್ಯ ಸುಮಾರು ಎರಡು ಲಕ್ಷ ರೂಪಾಯಿಗಳು ಇದನ್ನ ಮಾಡಬೇಕಾದ್ರೆ ಇನ್ನೊಂದು ನೆನಪಿಗೆ ಬರುತ್ತೆ ಕೇವಲ ಒಂದೂವರೆ ತಿಂಗಳ ಹಿಂದೆ ದಸರಾ ಸಂದರ್ಭದಲ್ಲಿ ಸುಮಾರು ನಾಲ್ಕು ಲಕ್ಷ ರೂಪಾಯಿಯಷ್ಟು ಈ ಬ್ಯಾರಿಕೇಡಿಂಗ್ ಮೆಟೀರಿಯಲ್ಗಳನ್ನ ಹಾಗೆ ಪೊಲೀಸರಿಗೆ ರೈನ್ ಕೋಟ್ಗಳನ್ನು ಮತ್ತು ಪೊಲೀಸ್ ಬೂತ್ಗಳನ್ನು ಅದು ಸುಮಾರು ನಾಲ್ಕು ಲಕ್ಷ ರೂಪಾಯಿ ವ್ಯಾಲ್ಯೂ ಅಷ್ಟು ಅದನ್ನು ಕೂಡ ಕೊಡುಗೆಯಾಗಿ ಇದೇ ಸೆಂಟ್ರಲ್ ಕ್ಲಬ್ ನೀಡಿತ್ತು ಕೇವಲ ಎರಡು ತಿಂಗಳ ಅವಧಿಯಲ್ಲಿ ಸುಮಾರು ಆರು ಲಕ್ಷ ರೂಪಾಯಿ ಸರ್ವಿಸ್ ಆಕ್ಟಿವಿಟಿಗಳನ್ನ ನಮ್ಮ ಸೆಂಟ್ರಲ್ ಕ್ಲಬ್ ಅವ್ರು ಮಾಡಿದ್ದಾರೆ ಇದೆಲ್ಲರ ಒಂದು ರೂವಾರಿ ನಮ್ಮ ನಟರಾಜ್ ಅವರು ಅವರ ಒಂದು ಮೈಸೂರು ಆ್ಯಡ್ಸ್ ಜೊತೆಯನ್ನು ಕೂಡ ಈ ಒಂದು ಇದರಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಈ ಕೆಲಸವನ್ನು ಸೇವಾ ಕಾರ್ಯಕ್ರಮ ಮಾಡಿದ್ದಾರೆ ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತೇನೆ ಇದೇ ರೀತಿ ಭಗವಂತ ಅವ್ರಿಗೆ ಸೇವೆಗಳನ್ನು ಮಾಡುವಂತ ಶಕ್ತಿ ಹಾಗೂ ಮನಸ್ಸು ಎರಡನ್ನೂ ನೀಡಿ ನಮ್ಮ ಸಂಘಟನೆ ಸಂಘಟನೆಯಲ್ಲೂ ಕೂಡ ಹೆಚ್ಚು ಮಟ್ಟಿನ ದೊಡ್ಡದಾಗಿ ಬೆಳೆಯುವಂತ ಒಂದು ಶಕ್ತಿ ಅವ್ರಿಗೆ ತುಂಬಲಿ ಅಂತ ಹೇಳ್ತಾ ಜೊತೆಗೆ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಕೂಡ ಆಚರಿಸ್ತಾ ಇದ್ದೀವಿ ನವೆಂಬರ್ ತಿಂಗಳು ಸಂಪೂರ್ಣವಾಗಿ ಕನ್ನಡ ರಾಜ್ಯೋತ್ಸವ ಆಚರಿಸುವಂತ ತಿಂಗಳಾಗಿದೆ ರಾಜ್ಯೋತ್ಸವದ ದಿನದಲ್ಲಿ ಈ ಒಂದು ಸೇವಾ ಕಾರ್ಯಗಳನ್ನು ಮಾಡಿದ ಒಂದು ಅರ್ಥಪೂರ್ಣವಾದ ಸಮಾರಂಭವಾಗಿ ಇದು ಆಗಿದೆ ಈ ಅರ್ಥಪೂರ್ಣ ಸಮಾರಂಭದಲ್ಲಿ ಎಲ್ಲರೂ ಭಾಗಿಯಾಗಿದ್ದಕ್ಕೆ ಎಲ್ಲರೂ ಕೂಡ ಅಭಿನಂದನೆ ತಿಳಿಸ್ತಾ ಸೆಂಟ್ರಲ್ ಕ್ಲಬ್ಗೆ ಅಭಿನಂದನೆ ತಿಳಿಸ್ತಾ ನಟರಾಜ್ ಅವ್ರಿಗೆ ಅಭಿನಂದನೆ ತಿಳಿಸ್ತಾ ಸಂತೋಷ್ ಕುಮಾರ್ ಅವ್ರಿಗೆ ಅಭಿನಂದನೆ ತಿಳಿಸ್ತಾ ನನ್ನ ಮಾತಿಂದ ವಿರ್ಮಿಸ್ತೀನಿ ನಮಸ್ಕಾರ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ನನ್ನ ಹೆಸರು ನಟರಾಜ ಟಿ ಎಸ್ ಮೈಸೂರು ಆ್ಯಡ್ಸ್ನ ಪ್ರೊಫ್ರೈಟರ್ ನಾನು ಜೊತೆಗೆ ಮೈಸೂರು ಸೆಂಟ್ರಲ್ ಕ್ಲಬ್ಗೆ ಪ್ರೆಸಿಡೆಂಟ್ ಇದ್ದೀನಿ ನಮಗೆ ಈ ಒಂದು ಸೇವಾ ಕಾರ್ಯಕ್ಕೆ ಮುಖ್ಯವಾಗಿ ಇನ್ಸ್ಪಿರೇಷನ್ನು ನಮ್ಮ ಇಂಟರ್ನ್ಯಾಷನಲ್ ಡೈರೆಕ್ಟರ್ ಆದಂತಹ ಡಾಕ್ಟರ್ ನಾಗರಾಜ್ ಬಿ ಬೈರಿ ಸರ್ ಅವರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹೌದು ಇವಾಗ ರೀಸೆಂಟಾಗಿ ಅಭಿನಂದನೆಗಳು ಸರ್ ಹಾಗೆ ನಮ್ಮ ಈ ಒಂದು ಏನು ಸೇವಾ ಕಾರ್ಯ ಇದೆ ಇದನ್ನ ನಾವು ನಮ್ಮ ಸೆಂಟ್ರಲ್ ಕ್ಲಬ್ ವತಿಯಿಂದ ಪ್ಲಸ್ ಮೈಸೂರು ಆಟ್ಸ್ ವತಿಯಿಂದ ಮಾಡಬೇಕು ಅಂತ ತೀರ್ಮಾನ ಕೈಗೊಂಡು ಕನ್ನಡ ರಾಜ್ಯೋತ್ಸವ ಇದರದಿಂದ ಈ ತಿಂಗಳು ಇದು ಒಂದು ಒಳ್ಳೆ ಕಾರ್ಯಕ್ರಮ ಆಗುತ್ತೆ ಅಂತೇಳಿ ಮಾಡಿ ಪೊಲೀಸ್ನವ್ರಿಗೆ ಒಂದು ದೇಣಿಗೆ ಥರ ನೀಡ್ತಾ ಇದ್ದೀವಿ ಇದನ್ನ ಇದೆಲ್ಲದಕ್ಕೂ ಮುಂಚಿತವಾಗಿ ಒಂದು ವಿಷಯ ಏನು ಹೇಳಬೇಕು ಅಂತಂದರೆ ಈ ಪೋ ನಮ್ಮ ಪೊಲೀಸ್ನವರು ಈ ಧೂಳು ಮತ್ತು ಈ ಬಿಸಿಲು ಮತ್ತು ಮಳೆ ಏನೇ ಆದರೂ ಅವರು ಕಾರ್ಯನಿರ್ವಹಿಸಬೇಕು ಪಬ್ಲಿಕಲ್ಲಿ ಅವ್ರಿಗೆ ಆರೋಗ್ಯ ಸಮಸ್ಯೆಗಳು ಮತ್ತು ಇನ್ನೊಂದು ಯಥೇಚ್ಛವಾಗಿ ಕಾಡ್ತಾ ಇದೆ ಆಫ್ಟರ್ ಫಾರ್ಟಿ ಇಯರ್ಸ್ ಆಲ್ಮೋಸ್ಟ್ ಅವ್ರಿಗೆ ಸಮಸ್ಯೆಗಳು ಬರ್ತಾ ಇದೆ ಆ ಒಂದು ಉದ್ದೇಶಕ್ಕೆ ನಾವು ಇಲ್ಲಿ ಒಳಗಡೆ ಫ್ಯಾನ್ ಕೊಟ್ಟು ಒಳ್ಳೆ ಗಾಳಿ ಜೊತೆಗೆ ಈ ಒಂದು ಗ್ಲಾಸ್ ಎಲ್ಲ ಕ್ಲೋಸ್ ಮಾಡಿ ಡಸ್ಟ್ ಇಲ್ದೇನೆ ಅವ್ರಿಗೊಂದು ನೆಮ್ಮದಿಯಿಂದ ಒಂದು ಡ್ಯೂಟಿ ಮಾಡಲಿಕ್ಕೆ ಮಾಡಬೇಕು ಅಂತ ಒಂದು ಒಂದು ಪ್ರಾಯೋಗಿಕವಾಗಿ ಒಂದು ಒಂದು ಮಾಡಿದ್ವಿ ದಸರಾ ಟೈಮಲ್ಲಿ ಅದು ಸಕ್ಸಸ್ ಆಯ್ತು ಹಾಗಾಗಿ ಇದನ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಅಷ್ಟೇ ಸರ್ ಸರ್ ಪೊಲೀಸ್ ಇಲಾಖೆಗೆ ಏನಕ್ಕೆ ಅಂತಂದ್ರೆ ಇದ್ರಲ್ಲಿ ಪರ್ಸ್ನಲ್ದು ಒಂದಿದೆ ನಾವು ಕೂಡ ಎಮ್ ಎ ಬಿ ಎಡ್ ಮಾಡಿ ಪಿ ಜಿ ಕೋರ್ಸ್ ಎಲ್ಲ ಮಾಡಿದಾಗ ಪೊಲೀಸ್ ಆಗ್ಬೇಕು ಅಂತ ತುಂಬ ಪ್ರಯತ್ನ ಪಟ್ಟೆ ಕೆಲವೇ ಕೆಲವೊಂದು ಇದರಿಂದ ಈ ಎಸ್ಐ ಇದು ಮಿಸ್ ಆಯಿತು ಸೊ ಹಂಗಂದ್ಬಿಟ್ಟು ಕೂರ್ಲಿಲ್ಲ ಬಿಸ್ನೆಸ್ ಮಾಡಿದೆ ಬಿಸ್ನೆಸ್ ಮಾಡಿದಾಗ ನಾನು ಫಸ್ಟ್ ಕಂಡಿದೆ ಪೊಲೀಸ್ ಇಲಾಖೆ ಸ್ವಲ್ಪ ನಮಗೊಂದು ಸ್ವಲ್ಪ ಏನೋ ಪರವಾಗಿಲ್ಲ ನಾವು ನಮ್ಮ ಇದ್ರ ಮಟ್ಟಕ್ಕೆ ಫ್ಯಾಮಿಲಿ ಮಟ್ಟಕ್ಕಿಂತ ಒಂಚೂರು ಮುಂದೆ ಬಂದು ಏನಾದ್ರು ಮಾಡಬೇಕು ಅಂದರೆ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆಗೆ ಏನಾದರೂ ಒಂದು ಮಾಡಬೇಕು ಅಂತ ಯಾವಾಗಲೂ ದುಡೀತಾ ಇತ್ತು ಅದನ್ನು ಈ ಒಂದು ಸಂದರ್ಭದಲ್ಲಿ ಅಧ್ಯಕ್ಷನಾಗಿ ಮಾಡಿದ್ರು ಅದ್ರ ಜೊತೆಗೆ ಅದೂ ಒಂದು ನೆನಪಾಗಿ ಇರಲಿ ಅಂತೇಳಿ ಅದನ್ನ ಕಂಟಿನ್ಯೂ ಮಾಡ್ತಾ ಸರ್ ಇದಕ್ಕೆ ಒಂದು ಅಂದಾಜು ವೆಚ್ಚ ಒಂದು ಎರಡು ಲಕ್ಷ ತನಕ ತಗ್ಲತ್ತೆ ಒಂದಕ್ಕೆ ಬಟ್ ಇಲ್ಲಿ ನಮ್ಮ ಕ್ಲಬ್ ಅಲ್ಲಿ ಯಾವಾಗ ಅವಾಗ ಹೇಳ್ತಾ ಇರ್ತಾರೆ ನಮ್ಮ ಬೈರಿ ಸರ್ ಮತ್ತೆ ನಮ್ಮ ರಾಜ್ಯಪಾಲರು ವೆಂಕಟ ಸರ್ ಎಲ್ಲ ಕ್ಲಬ್ ಇದು ಆಕ್ಟಿವಿಟಿ ಮಾಡೋದಕ್ಕೆ ಹಣ ಮುಖ್ಯವಲ್ಲ ಮನಸ್ಸು ಮುಖ್ಯ ಅಂತ ಅಷ್ಟೇ ಸರ್ ಮನಸ್ಸಿದ್ದು ಮಾಡ್ತಾ ಇದ್ದೀವಿ ಸರ್ ಇದು ಇದು ಹಣ ಇದರಲ್ಲಿ ಬರೋಲ್ಲ ಹಣ ಅಂದ್ರೆ ಹಣ ಇಲ್ದೇನೆ ಏನೂ ಆಗಲ್ಲ ಬಟ್ ಹಣನೇ ಮುಖ್ಯ ಅಲ್ಲ ಇಲ್ಲಿ ನಮ್ಮದು ಸೇವೆ ಮನಸ್ಸು ಅದೊಂದು ಮುಖ್ಯ ಸರ್ ನಮ್ಮ ಅಭಿಪ್ರಾಯ ಏನಿಲ್ಲ ಸರ್ ಮೈಸೂರು ಕ್ಲೀನಿಂಗ್ ಸಿಟಿ ಅಂತ ಹೆಸರಾಗಿದೆ ಸ್ವಚ್ಛತಾ ಕಾರ್ಯಕ್ಕೆ ಹೆಸರಾಗಿದೆ ಇದೆಲ್ಲ ಕೂಡ ಸ್ವಚ್ಛತೆಯ ಒಂದು ಭಾಗ ಜೊತೆಗೆ ಅವ್ರ ಆರೋಗ್ಯ ಪೊಲೀಸ್ನವ್ರ ಆರೋಗ್ಯನೂ ಕೂಡ ಇಂಪಾರ್ಟೆಂಟು ಅವರು ಚೆನ್ನಾಗಿದ್ರೆ ಈ ಇನ್ನೂ ಒಂದು ಅಷ್ಟು ಹೆಚ್ಚಿನ ಡ್ಯೂಟಿಗಳು ಮಾಡ್ಬೋದು ಆ ಪರ್ಪಸ್ಗೆ ಇದನ್ನ ಮಾಡ್ತಾ ಇದ್ದೀವಿ ಅಷ್ಟೇ ಥ್ಯಾಂಕ್ ಯು